ನಮಸ್ಕಾರ ಅಣ್ಣ.
ಆ, ಅದೇ ಅಣ್ಣ, ಈಗ ನಿಮ್ಮ ಹುಟ್ಟುಹಬ್ಬ ಬರ್ತಿದೆ ನಾಡಿದ್ದು.
ಹ್ಞೂ
ಸೊ ಅದ್ರ ಬಗ್ಗೆ ಏನು ವಿಶೇಷ, ಏನೇನಿರುತ್ತೆ ಅಂತ ಕೇಳೋಣ ಅಂತ.
ಇಲ್ಲ, ಆ್ಯಕ್ಚುಲಿ ಒಂದು ಮೂರು ವರ್ಷದಿಂದ ಹುಟ್ಟುಹಬ್ಬನ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ಕೊತಾ ಇದ್ದೆ. ಅಂದರೆ ಎಲ್ಲರೂ ಬರ್ತಾಯಿದ್ರು ಅಭಿಮಾನಿಗಳೆಲ್ಲ. ಈ ಸಲ ಅಂದರೆ ಕಾರಣಾಂತರಗಳಿಂದ ಮಾಡ್ಕೊತಾ ಇಲ್ಲ ನಾನು ಬರ್ಡೇ. ದಯವಿಟ್ಟು ಅಭಿಮಾನಿಗಳಿರ್ಬೋದು, ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ಒಂದೇ ಕೇಳ್ಕೊಳೋದು, ಈ ಸಲ ನಾನು ಬರ್ಡೇಗೆ ಮಾರ್ಚ್ ಟ್ವೆಲ್ತ್ ಇರಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಏನು ಕಾರಣಕ್ಕೆ ಕ್ಯಾನ್ಸಲ್ ಮಾಡ್ಕೊತಿದ್ದೀರಾ ಈ ಸಲ ಅಂತ?
ಅಣ್ಣ, ಇದು ನನಗೆ ಈ ಸಲ ರೇಸ್ ಹಾಕ್ಬೇಕು ಫಸ್ಟು. ಯಾಕಂತಂದರೆ ಎರಡು ಮೂರು ವರ್ಷದಿಂದ ಮುಂದಕ್ಕೆ ಹಾಕ್ಕೊಂಬಂದಿದ್ದೀನಿ. ಆಮೇಲೆ ಸುಮಾರು ಜನ ಸುಮಾರು ಕಡೆಯಿಂದ ಬರ್ತಾರೆ. ಆ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ. ಇಲ್ಲಿ ಕಾರಣಾಂತರಗಳಿಂದ ಇಲ್ಲಿ ನಮ್ಮ ಮನೆ ಹತ್ರ ಕೆಲಸಗಳು ನಡೀತೈತೆ. ಆಮೇಲೆ ನನಗೆ ಕೂಡ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿರೋ ಕಾರಣಕ್ಕೆ ದಯವಿಟ್ಟು ಈ ಸಲ ಅಷ್ಟು ಆಡಂಬರದಿಂದ ಖುಷಿಯಾಗಿ ಮಾಡ್ಕೊಳಕ್ಕಾಗಲ್ಲ. ಬರೋ ವರ್ಷ ಗ್ಯಾರಂಟಿ ಚೆನ್ನಾಗೇ ಮಾಡ್ಕೊಳೋಣ. ಬಂದವ್ರಿಗೆಲ್ಲರೂ ನನಗೇನಂತಂದರೆ ಬಂದವ್ರಿಗೆ ನೋಡಿ ಕಳಿಸ್ಬೇಕು. ಯಾಕಂತಂದರೆ ದೂರದಿಂದ ಬಂದಿರ್ತಾರೆ, ಅಟ್ಲೀಸ್ಟ್ ನಾವು ಅವ್ರಿಗೊಂದು ಊಟನಾದರೂ ಕೊಡಿಸ್ದಿದ್ಮೇಲೆ ಬೇಜಾರಾಗ್ತೈತೆ ಅಲ್ವಾ? ಆ ಕಾರಣಕ್ಕೆ. ಆಮೇಲೆ ನಮಗೆ ತುಂಬ ಚೆನ್ನಾಗಿ ನಮ್ಗೆ ಸೆಟ್ಟಾಗಿದ್ದವರು ನಮ್ಮ ಭಟ್ರೊಬ್ರು ಇದ್ದರು, ಅಣ್ಣಯ್ಯಪ್ಪ ಅಂತ ಅಂದ್ಬಿಟ್ಟು. ನಮ್ಮ ರೇಸಲ್ಲೆಲ್ಲ ಅವರೇನೇನೆ. ಎಷ್ಟ ವ್ಯಕ್ತಿ ಅಂತಂದರೆ ಅವರು ಕೈಯಲ್ಲಿರೋ ದುಡ್ಡು ಹಾಕಿ ತಂದು ಮಾಡಾಕ್ಬಿಟ್ಟು ಆಮೇಲೆ ಕೇಳೋರು, ಅಣ್ಣ ಈ ಥರ ನಾನು ಹಾಕಿದ್ದೀನಿ ಅಂತ ಬಿಲ್ ತೋರಿಸೋರು. ಅಂಥ ಪುಣ್ಯಾತ್ಮನು ಅವರು ಕಾರಣಾಂತರಗಳಿಂದ ತೀರ್ಕೊಂಡ್ರು ಅವರು. ಆ ಕಾರಣಕ್ಕೆ ಸ್ವಲ್ಪ ಬೇಜಾರು. ಅದಕ್ಕೆ ಈ ಸಲ ಬರ್ಡೇ ಮಾಡ್ಕೊಳೋದು ಬೇಡ ಅಂತ ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ವಿಶಸ್ ಏನಿದ್ರು ಇದರಲ್ಲಿ ಫೋನಲ್ಲಿ ಕಳಿಸ್ರಿ. ಮತ್ತು ಈ ವಿಡಿಯೋ ಮುಖಾಂತರ ದಯವಿಟ್ಟು ನಿಮ್ಮ ಆಶೀರ್ವಾದ ನನಗೆ ಬೇಕು. ನಾನು ಯಾವತ್ತೂ ನಿಮ್ಮ ಜೊತೆ ಚಿರಋಣಿಯಾಗಿರ್ತೀನಿ ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಸಿಚುವೇಶನ್ನ ಅಂತ ನಾನು ಹೇಳ್ತೀನಿ. ಜೈ ಹಳ್ಳಿಕಾರ್.
ಓಕೆ.